ಭಗವದ್ಗೀತೆಯನ್ನು ಎಷ್ಟು ಜನ ಓದಿದ್ದೀರಿ? ಭಗವದ್ಗೀತೆಯನ್ನು ಸುಮ್ಮನೆ ಇನ್ನು ಮುಂದೆ ಎಷ್ಟು ಜನ ಓದಿದ್ದೀರಿ ಭಗವದ್ಗೀತೆ? ಕೇರೆ ಕೇರೇನು?
ಬುಕ್ ಅದಾವ್ರಿ, ಓದಿಲ್ಲ.
ಅದ್ರಾಗ
ನಮ್ಮ ದೇಶದೊಳಗ 5 ಗಕಾರಗಳಿಗೆ ಹೆಚ್ಚು ಮಾನ್ಯತೆ ಇದೆ. 5 ಗಕಾರಗಳು ಅಂತ, 5 ಗಕಾರ. ಒಂದೇ ಗಕಾರ ಗೀತಾ. ಗೀತಾ ಗೀತಾ ಅಂದ್ರೆ ಭಗವದ್ಗೀತಾ. ಭಗವದ್ಗೀತಾ ಎಂತ ಒಂದು ಅದ್ಭುತ ಗ್ರಂಥ ಅದಲ್ಲ. ನೀವೇನು ಸಹಾಯಕ್ಕೆ ಹತ್ತಿರಲಿ ಇವತ್ತು ಅನೇಕ ಸಮಸ್ಯೆಗಳಿಂದ ಅವೆಲ್ಲ ಕೂತಿರೋದಲ್ಲ. ಚಾಲೆಂಜ್, ದಿನಾಲೂ 11 ಶ್ಲೋಕ ಓದ್ರಿ. ಅದೇ ನಾನು ಇದನ್ನಷ್ಟೇ ಹೇಳೋದಿಲ್ಲ, ಇದು ನಿಮ್ಗೆ ಹೋಮ್ವರ್ಕ್ ಅಂತ ಕೊಡ್ತಾರೆ ಗೊತ್ತದನ್ನು ಟೀಚರ್ಸ್ ನಿಮ್ಗೆ. ಹಂಗೆ ಗುರುಗಳು ಒಂದು ಹೋಮ್ವರ್ಕ್ ಕೊಡ್ತಾರೆ. ಎಂಥದ್ದು? ದಿನಾಲು 11 ಶ್ಲೋಕ ಭಗವದ್ಗೀತೆಯನ್ನು ಓದೋದು. ಗೊತ್ತಾಗಲಿ ಬಿಡಲಿ, ಏನು ಸಂಸ್ಕೃತಗದ ರೀ, ಸಂಸ್ಕೃತ ಇರಲಿ, ನಿಮಗೆ ತಿರುಗಿ ಅದು ಸಂಸ್ಕೃತವು ಕೂಡ ತಿಳಿಲಿಕ್ಕೆ ಶುರುವಾಗುತ್ತೆ. ನೆನಪಿಡಿ, ಗೀತಾ, ಗಂಗೆ. ಗಂಗೆ ಅದು ಏನು ಗೊತ್ತಿಲ್ಲಪ್ಪ. ನಾನು ಅಮೇರಿಕಾದೊಳಗೆ 4 ತಿಂಗಳು ಅಡ್ಡಾಡೀನಿ ಎಲ್ಲ ಕಡೆ. ಅಲ್ಲಿ ಇದಕ್ಕಿಂತ ಬೃಹತ್ ನದಿಗಳದಾವ, ಆದ್ರೆ ಗಂಗೆಯಷ್ಟು ಪಾವಿತ್ರ್ಯತೆ ಆ ದೇಶದ ಆ ನದಿಗಳಿಗಿಲ್ಲ. ಅವರು ಅದನ್ನು ಗಂಗೆ ಅಂತ ತಿಳ್ಕೊಳ್ಳೋದಿಲ್ಲ, ಅದನ್ನು ನದಿ ಅಂತ ತಿಳ್ಕೊಳ್ಳೋದಿಲ್ಲ, ಒಂದು ಮೆಟಾಫಿಸಿಕಲ್ ವರ್ಡ್ ಅಂತ ತಿಳ್ಕೊತಾರೆ, ಒಂದು ವಸ್ತು ಅಂತ ತಿಳ್ಕೊತಾರೆ, ಭೌತಿಕ ವಸ್ತು ಅಂತ ತಿಳ್ಕೊತಾರೆ. ನಮ್ಮಲ್ಲಿ ಗಂಗೆ ಪವಿತ್ರದವರು. ಸಾಯೋ ಕಾಲಕ್ಕೆ ಒಂದೆರಡು ಹನಿ ಗಂಗೆ ನೀರು ಬೀಳಬೇಕಂತ ಮನಸ್ಸು ಬಯಸ್ತದ ಹಿಂದೂ ಆರ್ಥೋಡಾಕ್ಸ್ ಮೈಂಡ್. ಗೀತೆ, ಗಂಗೆ, ಗಾಯತ್ರಿ. ಗಾಯತ್ರಿ ನೀವು ಏನು ಮಾಡೋದು ಬೇಕಾಗಿಲ್ಲ, ದಿನಾಲು 21 ಸಲ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದೊಳಗೆ ಗಾಯತ್ರಿ ಮಂತ್ರ ಜಪಿಸಿ, ನಿಮ್ಮ ಆರೋಗ್ಯ ಗಣನೀಯ ಪ್ರಮಾಣದ ಸುಧಾರಿಸುತ್ತೆ, ಬುದ್ಧಿಮತ್ತೆ ಗಣನೀಯ ಪ್ರಮಾಣ ಸುಧಾರಿಸುತ್ತೆ. ಗಾಯತ್ರಿ ಅದ್ಭುತ, ಪರಮಾದ್ಭುತ ಗಾಯತ್ರಿ. ಗೀತೆ, ಗಂಗೆ, ಗಾಯತ್ರಿ.
ದೀಕ್ಷೆ ತಗೊಂಡ ಪಠಿಸ್ಬೇಕಂದ್ರೆ
ಹೌದು. ಗಾಯತ್ರಿ ಏರೋಪ್ಲೇನ್ ಮೋಡ್ದಾಗಿಡಿ. ಗೀತೆ, ಗಾಯತ್ರಿ, ಗಂಗೆ, ಗೋವು. ಗೋವು, ಗೋವಿಗೆ ಬಹಳ ಪ್ರಾಮುಖ್ಯತೆ ಅದ ರೀ. ಇನ್ನೊಂದು ಗಕಾರ ಯಾವುದು? ಈ ಕ್ಷಣಕ್ಕೆ ಬರ್ತದೆ, ಹೇಳ್ತೀನಂತ ಬರ್ತದೆ ಗ್ಯಾರಂಟಿ, ನೆನಪು ಹಾರೋದಿಲ್ಲ. ಈ ಕ್ಷಣಕ್ಕೆ ನೆನಪು ಐದು ಗಕಾರಗಳು ಬರ್ತಾವೆ. ಗೀತೆ, ಗಾಯತ್ರಿ, ಗೋವು, ಗಾಯತ್ರಿ ಇರಲಿ, ಕೆದಕೂದು ಬೇಡ ಅದನ್ನು. ಇಷ್ಟು 5 ಗಕಾರಗಳು ಬಹಳ ಇದಾದವ, ಮತ್ತು ಅಷ್ಟೇ ಅಪ್ಯಾಯಮಾನಗಳಿದಾವೆ. ಹೌದಾ? ಸೊ ಅದನ್ನು ಬಳಸ್ರಿ. ಅವನ್ನ ದಿನಾಲು 21 ಗಾಯತ್ರಿ ಮಂತ್ರ ಜಪಿಸಿ, ದಿನಾಲು 11 ಶ್ಲೋಕ ಇದನ್ನು ಓದ್ರಿ. ಮತ್ತು ಗಂಗಾ ನೀರನ್ನು ಬಳಸಿ ಗಂಗೆಯ ಸ್ನಾನ ಮಾಡಿ. ಹೌದಾ? ಅದಕ್ಕೆ ಇತಿನಾತೋ ಕರಿನಾ ಸ್ವಾಮಿ. ಇದು ಹಿಂದೂ ಭಾವಕ್ಕೆ ಮನಸ್ಸು ಏನಾಗ್ತದಪ್ಪ ಅಂದ್ರೆ, ನಾನು ಸಾಯುವ ಕೊನೆಯ ಗಳಿಗೆಯೊಳಗೆ ನನ್ನ ನಾಲಿಗೆಯ ಮೇಲೆ 4 ಹನಿ ಗಂಗೆ ಬರಲಿ, ಅದು ಮೋಕ್ಷ ಸಿಗುತ್ತಂತ ಭಾವನಾ ಅದೆಲ್ಲರಲ್ಲೂ ಕೂಡ. ಹೌದಾ? ನನ್ನ ನಾಲಿಗೆಯೊಳಗೆ ಗಂಗಾಜಲ ಇರಲಿ ಅಂತಕೊಂಡು ಕೇಳ್ಕೊಂಥದ್ದು ಹಿಂದೂ ಮನಸ್ಸು ಭಾಳ ಅದ್ಭುತ ಅದು. ಅದಕ್ಕೆ ಗೀತೆಯೊಳಗೆ ಎಲ್ಲವೂ ಅದು, ಎಲ್ಲವೂ ಅದು, ಎಲ್ಲವೂ ಅದು. ಅದನ್ನು ದಿನಾಲೂ ಗೀತಾ ಓದ್ರಿ. ಆನಂತರ ಈ ಗೀತಾ ಜ್ಞಾನವನ್ನು ನೀವು ಎಷ್ಟು ತಗೊಂತಿರಲ್ಲ, ಆ ಜ್ಞಾನದೊಳಗೆ ಎಲ್ಲವೂ ಅದ, ಎಲ್ಲವೂ ಅಡಗೆದ. Gita is a part of Mahabharata. Mahabharata ಅಂತಕ್ಕಂಥದ್ದನ್ನು ವ್ಯಾಸರು ಕೊಟ್ಟರು. ಅದರಾಗ ವಿಷ್ಣು ಪುರಾಣ ಅಂತ ಬರ್ತದೆ. ಮತ್ತು ಅದು ಮಹಾಭಾರತದ ಬೈ ಇಫೆಕ್ಟ್, ಬೈ ಪ್ರಾಡಕ್ಟ್ ಅವು. ಈ ಹೆಂಗೆ petrol by effect, by product ಏನದಪ್ಪ ಅಲ್ಲ, ಡಿಸೈನು ಅವು ಇವು ಬರ್ತಾವೆ. ಹಂಗೆ ಮಹಾಭಾರತ ಯುದ್ಧ ಆತು, ಅಲ್ಲಿ ಸಂಗ್ರಾಮ ನಡೀತು, ಅರ್ಜುನ ಹೌಹಾರಿದ, ಗೀತಾ ಉಪದೇಶ ಕೊಟ್ಟ. ಹೌದಾ? ಅದ್ರ ಜೊತೆಗೆ ವಿಷ್ಣು ಮಹಿಮಾ ತಿಳಿಸ್ತಾರೆ. ಅದ್ಭುತ ರೀ. ವಿಷ್ಣು ಪುರಾಣದೊಳಗೆ ಬರ್ತಕ್ಕಂಥ ದಿನಾಲು ವಿಷ್ಣು ಪುರಾಣ ಓದ್ರಿ, ಗಂಡು ಮಕ್ಕಳಾಗ್ಯಾವ. ಗಂಡು ಮಕ್ಕಳು ಬೇಕಂತ ಬಂದ್ರೆ ಗಂಡು ಮಕ್ಕಳಾಗ್ಯಾವ. ನೌಕರಿ ಸಿಗ್ಬೇಕಂದ್ರೆ ನೌಕರಿ ಸಿಗ. ನಾನು ದೀಕ್ಷಾ ಕೊಡ್ತೀನಿ, ವಿಷ್ಣು ಪುರಾಣ ಓದ್ಲಿಕ್ಕೆ ಹೇಳ್ತೀನಿ. ದೀಕ್ಷಾ ಕೊಡ್ತೀನಿ, ಲಲಿತಾ ಸಹಸ್ರ ಓದ್ಲಿಕ್ಕೆ ಹೇಳ್ತೀನಿ. ದೀಕ್ಷಾ ಕೊಡ್ತೀನಿ, ಶ್ರೀದೇವಿ ಉಪಾಸನ ಹೇಳ್ತೀನಿ. ದೀಕ್ಷಾ ಕೊಡ್ತೀನಿ, ಸಪ್ತಶತಿ ಇದನ್ನು ಓದ್ಲಿಕ್ಕೆ ಹೇಳ್ತೀನಿ. ದೀಕ್ಷಾ ಕೊಡ್ತೀನಿ, ದುರ್ಗಾ ಸಪ್ತಶತಿ ಓದ್ಲಿಕ್ಕೆ ಹೇಳ್ತೀನಿ. ಎಷ್ಟು ಅದ್ಭುತ ಅದಾವ್ರಿ ಮಂತ್ರಗಳು, ಭಾಳ ಅತ್ಯದ್ಭುತ. ನಿಮ್ಗೆ ಇದು ಆಗುದಿಲ್ಲ. ನೀವು ಬಹುಶಃ ಇತ್ತೀಚೆಗೆ ಕಾರ್ತಿವೀರಾರ್ಜುನ ಮಂತ್ರದ ಬಗ್ಗೆ ನಾನು ಮೊನ್ನೆ ಕೊಟ್ಟಿಲ್ಲ, ನೋಡಿರಲ್ಲ. ಏನು ಚಮತ್ಕಾರ ಇರ್ಬೇಕ್ರಿ ಅದು.
ಮಂತ್ರ ನಾನು ಜಾಬ್ ಇಲ್ಲ, ಜಾಬ್ ಇಲ್ಲ ಬರ್ತಾರೆ ಮಂದಿ. ಒಂದು ಜಾಬ್ ಇಲ್ರಿ, MA, MSc, MA, B.Ed ಆಗೈತ್ರಿ, ಜಾಬ ಸಿಗೋಲ್ರಿ. BA ಆಗೈತ್ರಿ, 3 ವರ್ಷ ಇದಾತು, ಇದ್ರಾಗ ಬಿಟ್ಟೆ ಕೊರೋನಾದೊಳಗೆ, ಮತ್ತು ಜಾಬ ಸಿಗೋಲ್ದು ಬರ್ತಾರೆ. ಅಮೇರಿಕಾದವ್ರು ಕೇಳ್ತಾರ, ಇಲ್ಲಿ ಇಂಗ್ಲೆಂಡ್ದವ್ರು ಕೇಳ್ತಾರ, ದುಬೈದವ್ರು ಕೇಳ್ತಾರ. ನಿಮಗೆ ಫನ್ ಅಂದ್ರೆ ಅವ್ರಿಗೇನು 3 ಮಂತ್ರ ಕೊಟ್ಟಿರಲ್ಲ, 15 ದಿವಸ ಒಬ್ಬರು ಜಾಬ್ ಸಿಕ್ಕವ, 3 ತಿಂಗಳು ಒಂದು ಜಾಬ್ ಸಿಕ್ಕವ. ಒಬ್ಬರಿಗೆ ಅಲ್ಲಿ ಕುಂತು ಇಲ್ಲಿ ಹೇಳ್ತೀನಿ, ಅಲ್ಲಿ ಕುಂತು ಮಾಡ್ತಾರೆ ಅವರು, ಜಾಬ್ ಸಿಕ್ಕವ. ಏನು ಚಮತ್ಕಾರ ಆಗಿರಬೇಕು? ಅದಕ್ಕೆ ಮಂತ್ರದೊಳಗೆ ಶಕ್ತಿ ಅದು, ಮಂತ್ರದೊಳಗೆ ಶಕ್ತಿ ಅದು. ಆ ನಂತರ ನಿಮ್ಗೆ ಕೇಳ್ಬೋದು, ಅಕ್ಬರ್ನ ಆಸ್ಥಾನದೊಳಗೆ ನವರತ್ನಗರ ಅಂತ ಇದ್ದರು, ತಾನ್ಸೇನ್ ಅಂತಿದ್ದ, ತಾನ್ಸೇನ್. ಆತ ದೀಪಕ್ ರಾಗ ಹಾಡಿದ್ರೆ ತನ್ನಿಂತಾನೆ ದೀಪ ಹತ್ತಿದ್ದು ದೀಪಕ್ ರಾಗ. ಅದೇ ತಾನ್ಸೇನ ಮೇಘ ಮಲ್ಲಾರ್ ಅಂತ ಹಾಡ್ತಿದ್ದ. ಮೇಘ ಮಲ್ಲಾರ್ ಅಂತ ಹಾಡಿದಾಗ ಮಳೆ ಇದು ಏನೋ ಏನೋ ಆಕಾಶ ನಿರಭ್ರ ಆಕಾಶದೊಳಗೆ ಬಡ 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 ಮೋಡ ಕೂಡಿ ನೀರು ಸುರಿತಿತ್ತು. ಎಂತ ಶಕ್ತಿ ಇಲ್ಲ ಅಂತೀರಿ ನೀವೆಲ್ಲ ಅಸಹ್ಯ ಮಾಡ್ತಿರೋದು. ಏ ಮಂತ್ರದಿಂದ ಮಾಡ್ಕೋದ್ರುತ್ತ ಅಂತೀರಿ. ನಮ್ದೆಲ್ಲ ಮಂತ್ರ ಮೇಲೆ ಚಮತ್ಕಾರ ನಡೆದವು. ಗಂಡ ಹೆಂಡತಿ ಕೂಡ್ಬೇಕಾ ಮಂತ್ರ ಅಂತ ಅನಿಸ್ತೀನಿ ನಾನು. ಗಂಡ ಹೆಂಡತಿ ಸರಿಯಾಗಬೇಕು, ಜಾಬ್ ಸಿಗ್ಬೇಕಾ ಮಂತ್ರದಿಂದ ಕೊಡ್ತೀನಿ ನಾನು. ಮದುವೆ ಬೇಕಾ ಮಂತ್ರ, ಶತ್ರು ನಾಶನ ಆಗ್ಬೇಕಾ ಮಂತ್ರ, ವ್ಯಾಪಾರ ಸುದ್ದಿ ಆಗ್ಬೇಕಾ ಮಂತ್ರ. ಏನು ಬೇಕು ಇದಕ್ಕೇನು ಬೇಕು ಶಕ್ತಿ? ಇದು ಅತ್ಯದ್ಭುತ ಅದು. ಮತ್ತು ಆ ಮಂತ್ರಗಳು ಎಲ್ಲಿಂದ ಬರ್ತಾವ? ಗೀತೋಪದೇಶ, ಗೀತಾ, ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ, ಋಗ್ವೇದ, ಯಜುರ್ವೇದ, ಉಪನಿಷತ್ತುಗಳ ಮೂಲಕ ಆ ಮಂತ್ರ ತೊಗೊಂಡು ಒಂದೊಂದು ಅಕ್ಷರ ತೊಗೊಂಡು ಹೇಳ್ತೀವಿ ರೀ. ಈಗ ಎಂತ ನಾ ಏನು ಆಗ್ತದೆ ನನಗೆ ಗೊತ್ತಾಗವಲ್ದು. ಒಬ್ಬರು ಒಂದು ಮಂತ್ರ, ಒಂದು ಬಂಗಾಳಿ ಮಂತ್ರ, ಅದು ಒಂದು ಕೂಡಿಸಿದ್ದು ಒಂದು ಒಂದು ಮಂತ್ರ ಅದು ಎಂತೂ ಫೇಲ್ ಆಗಿಲ್ಲ ಅದು. ಜಾಬಿಗೆ ಎಷ್ಟು ಒಂದು ಜಾಬ್ ಕೇಳಲ್ಲ, ಆ ಮಂತ್ರ ಹೇಳಿಸ್ತೀನಿ, ಜಾಬ್ ಸಿಗುತ್ತದೆ. ಅದು ಅದಕ್ಕೆ ನನಗೂ ಅರ್ಥನೇ ಆಗೋಲ್ದು, ಅದು ಅದರ ಮಂತ್ರ ಏನಂತ ಅರ್ಥನೇ ಆಗೋಲ್ದು ನನಗೆ, ಬಟ್ ಜಾಬ್ ಸಿಗುತ್ತೆ. ಏನಿರ್ಬೇಕಂತ ಹೇಳಿ, ಏನಿರ್ಬೇಕಂದ್ರೆ ಪ್ರತಿ ಮಂತ್ರಕ್ಕೂ ವೈಬ್ರೇಷನ್ಸ್, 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 ಕಂಪನ. ನಿಮಗೆ ಗೊತ್ತಿರಲಿ, ಈಗ ನಿಮ್ಮ ಮೊಬೈಲ್ ತೊಗೊಂತೀರಿ, ಅನ್ಲಾಕ್ ಮಾಡೋಕೆ ಸುಮ್ಮನೆ ಇಷ್ಟು ಇಷ್ಟು ಒತ್ತಿರಿ, ಆಗುತ್ತಿಲ್ಲ, ಓಪನ್ ಆಗುತ್ತಿಲ್ಲ. ಮತ್ತು ಏನು ಮಾಡ್ತದೆ ಕೆಲಸ? ಏನು ಮಾಡ್ತದೆ? ಹಿಂಗೆ ಒತ್ತಿದ್ರೆ ಇದಾಗುತ್ತೆ, ಓಪನ್ ಹಾಕುವ ಆ್ಯಪ್ ಓಪನ್ ಹಾಕವ, ಓಪನ್ ಕ್ಲೋಸ್ ಹಾಕವ. ಒಂದು ಒಂದು ಒತ್ತುದ್ರ ಮೂಲಕ. ಮತ್ತು ಅದನ್ನು ಯಾಕೆ ನಂಬೋದು? ಅದೇನಾಗುತ್ತೆ, ವೈಬ್ರೇಷನ್ ಕೊಡ್ತದೆ ಅದು. ಹಂಗೆ ನಿಮ್ಮೊಳಗೂ ಕೂಡ ವೈಬ್ರೇಷನ್ಸ್ ಅದಾವ, ವೈಬ್ರೇಷನ್ಸ್ ಅದಾವ. ಆ ವೈಬ್ರೇಷನ್ಸೇ ನಿಮ್ಮನ್ನು ಲೀಡ್ ಮಾಡ್ತದ, ಆ ವೈಬ್ರೇಷನ್ಸೇ ನಿಮ್ಮ ದುಃಖಕ್ಕೆ ಕಾರಣ ಮಾಡ್ತದ, ಆ ವೈಬ್ರೇಷನ್ಸೇ ನಿಮ್ಗೆ ಆನಂದಕ್ಕೆ ಕಾರಣ ಬರ್ತದ.
Because whole world is, whole earth, whole solar system is based on frequency ಅಂತೀವಿ ನಾವು, ಬೇಸ್ಡ್ ಆನ್ ವೈಬ್ರೇಷನ್ಸ್ ಅಂತೀವಿ ನಾವು, ಹೌದಾ? ಆ ವೈಬ್ರೇಷನ್ಸು ಹೆಂಗೆ ಕ್ರಿಯೇಟ್ ಆಗ್ತದ? ಥ್ರೂ ಮಂತ್ರ ಜಪ. ಆ ಮಂತ್ರಗಳು ಹೆಂಗದವಪ್ಪ? ಏಕಾಕ್ಷರ, ದ್ವ್ಯಕ್ಷರ, ತ್ರ್ಯಕ್ಷರ, ಚತುರ್ಥಾಕ್ಷರ, ಪಂಚಾಕ್ಷರ, ಷಡಕ್ಷರ, ಸಪ್ತಾಕ್ಷರ, ಅಷ್ಟಾಕ್ಷರ, ನವಮಾಕ್ಷರ, ದಶಾಕ್ಷರ. 10 ಅಕ್ಷರ, 10, 5 ಅಕ್ಷರ. 5 ಅಕ್ಷರಕ್ಕೆ ನಮಃ ಶಿವಾಯ, 6 ಅಕ್ಷರ ಓಂ ನಮಃ ಶಿವಾಯ. ಹೌದಾ? ಹೀಗೆ ಒಂದೊಂದು ಅಕ್ಷರ ಇದ್ರೊಳಗೆ ಅದ್ಭುತ ಶಕ್ತಿ ಅದ. ನನಗೂ ಕೂಡ ಇನ್ನೂ ಅಂದಾಜು ಕರೆಕ್ಟ್ ಸಿಕ್ಕಿಲ್ಲ, ಬಟ್ ಪರಿಣಾಮ ಅಂತೂ ಅದು. ಅದಕ್ಕೆ ನಿತ್ಯ ಬೆಳಗ್ಗೆ ಎದ್ದ ಕೂಡಲೇ ಕರಾಗ್ರೇ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ ಯಾಕೆ ಹೇಳ್ತಾರೆ? ಸುಮ್ಮನೆ ಹೇಳ್ತಾರೆ? ಯಾ ಕುಂದೇಂದು ತುಷಾರಹಾರ ಧವಲ, ಯಾ ಶುಭ್ರ ವಸ್ತ್ರಾನ್ವಿತ, ಯಾಕೆ ಸರಸ್ವತಿ ಮಂತ್ರ ಹೇಳ್ತಾರೆ? ನಮಸ್ತೆ ತ್ರಿ ಜಗದ್ವಂದೇ, ನಮಸ್ತೆ ಲೋಕನಾಯಕಿ ಹೈಮವತಿ ನಮೋಸ್ತುತೆ, ನಮಸ್ತೆ ಗಿರಿಜಾದೇವಿ, ನಮಸ್ತೆ ಸರ್ವಪಾಪಾಘ್ನಿ ಮಾಹೇಶ್ವರಿ ನಮೋಸ್ತುತೆ. ಲಕ್ಷ್ಮೀ ಮಂತ್ರ, ಗಿರಿಜಾ ಮಂತ್ರ, ಪಾರ್ವತಿ ಮಂತ್ರ. ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿನದೀಶ್ವರಿ ನಂದಗೋಪ ಸುತಂ ದೇವಿ ಪತ್ನಿ ಮೇ ಕುರುತೆ ನಮಃ ಅಂತ ತಿಳ್ಕೊಂಡು, ಪತಿ ಮೇ ಕುರುತೆ ನಮಃ ಅಂತಕೊಂಡು ವಧು ಕೇಳಿದ್ರೆ ಬೇಡಿದಂಥ ಗಂಡ ಸಿಗ್ತಾನ, ಬೇಡಿದಂಥ ಹೆಣ್ಣು ಸಿಗ್ತಾಳ. ಇದಕ್ಕೇನಂತೀರಿ ಹೇಳಿ? ಇವತ್ತಿನವರೆಗೂ ಒಂದು ಉಪಯೋಗ ಇಲ್ಲ. ಮತ್ತು ಈ ಮಂತ್ರ ಏನಂದಿಲ್ಲ ಮತ್ತು ಕಾತ್ಯಾಯಿನಿ ಮಹಾಮಾಯ ಮಂತ್ರ ಇಷ್ಟು ಪವರ್ಫುಲ್ ಅದಲ್ಲ, ಮದುವೆ ಆಗದವರಿಗೆ ಮದುವೆ ಆಗ್ತದೆ. ಮಕ್ಕಳ ಇನ್ನೊಂದು ಮಂತ್ರ ಅದ, ಕೃಷ್ಣಂ ವಂದೇ ಜಗದ್ಗುರು ಅಂತ ಮಂತ್ರ. ಅದು ಕೃಷ್ಣನ ಮಂತ್ರ ಆಕ್ಕವು, ಇದು ಮಕ್ಕಳು ಆಕ್ಕವು. ಮತ್ತು ಇದಕ್ಕೆ ಏನಂತೀರಿ ನೀವು ಆ್ಯಕ್ಚುಲಿ ಹೇಳ್ಬೇಕಂದ್ರೆ? ಬಟ್ ಇದೆಲ್ಲ ತಿಳ್ಕೊಳ್ಳೋ ಜ್ಞಾನ ನಮ್ಮಲ್ಲಿ ಇಲ್ಲ. ನಾವು ಎಂತೆಂಥದೋ ಮಾಡಿ ಕೆಟ್ಟಿವಿ ನಾವು, ಎಂತೆಂಥದ್ದು ಮಾಡಿ ಕೆಟ್ಟಿವಿ ನಾವು. ಅದಕ್ಕೆ ಒಬ್ಬರು ವಾಗ್ಗೇಯಕಾರರು, ಒಬ್ಬರು ಏನು ಆಧ್ಯಾತ್ಮವಾದಿಗಳು ಒಂದು ಕವನ ಬರ್ದಾರ. ಆ ಕವನ ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡೋಕ್ಕಿಂತ ಮುಂಚೆಗೆ ಅದನ್ನು ನೀವು ಎಂಜಾಯ್ ಮಾಡಿರಿ. ಇಲ್ಲಿ ಅವಾಗವಾಗ ಕೆಲವೊಂದು ಶ್ಲೋಕಗಳನ್ನು, ಕೆಲವು ಗೀತೆಗಳನ್ನು, ಕೆಲವು ವಚನಗಳನ್ನು ನಾನು ಬರೀ ಹಾಡೋದು ಅಷ್ಟೇ ಅಲ್ಲ, ನಿಮ್ಮ ಕಡೆಯಿಂದ ಹಾಡಿಸ್ತೀನಿ. ಅದರ ಆನಂದನೇ ಬೇರೆ ಇರ್ತದೆ. ಅದನ್ನು ನೀವು ಹಾಡಿ ಮನಗಂಡು ಅದರ ಅರ್ಥ ತಿಳ್ಕೊಂಡು ಇರ್ರಿ. ಕಣ್ಮುಚ್ಚಿರಿ. ನಾನು ನೀವೇನು ಮನ್ನಾಡ ಆಗಬೇಕಾಗಿಲ್ಲ, ಕಿಶೋರ್ ಕುಮಾರ್ ಆಗಬೇಕಾಗಿಲ್ಲ. ನಾ ಹೆಂಗೆ ಹೇಳೀನಿ ಹಂಗೆ ಹೇಳ್ರಿ, ತಿಳ್ಕೊಂಡು ಹೇಳ್ರಿ ಅದನ್ನು. ಇದು ಭಾಳ ಅರ್ಥಗರ್ಭಿತವಾದಂಥ ಒಂದು ಹಾಡದು. ನಾ ಹೆಂಗೆ ಹೇಳ್ತೀನಿ ಹಂಗೆ ಹಾಡ್ತೀರಾ? ಹಾವು ಚೇಳಿನ ಪೂಜೆ ನಾ ಮಾಡಿ ಕುಲಗೆಟ್ಟೆ. ತಿಳಿಯಲಿಲ್ಲ ಜ್ಞಾನ ತಿಳಿಯಲಿಲ್ಲ.
ಕಲ್ಲಿಗೆ ಹಣೆ ಹಚ್ಚಿ ಮಣ್ಣಿಗೆ ಮೈವತ್ತಿ,
ಕಲ್ಲಿಗೆ ಹಣೆ ಹಚ್ಚಿ ಮಣ್ಣಿಗೆ ಮೈ ಒಚ್ಚಿ,
ದೊರೆಯಲಿಲ್ಲ ಜ್ಞಾನ ದೊರೆಯಲಿಲ್ಲ.
ದೊರೆಯಲಿಲ್ಲ ಜ್ಞಾನ ದೊರೆಯಲಿಲ್ಲ.
ತೊಗಲ ಗುರುಗಳ ಸಾರಿ ತೊಗಲ ಪಾದವ ಹಿಡಿದೆ,
ತೊಗಲ ಗುರುಗಳ ಸಾರಿ ತೊಗಲ ಪಾದವ ಹಿಡಿದೆ,
ಸಮಗಾರ ನಾನಾದೆ ತಿಳಿಯಲಿಲ್ಲ.
ಸಮಗಾರ ನಾನಾದೆ ತಿಳಿಯಲಿಲ್ಲ.
ಗುರುವೆಂಬ ಮನುಜರ ಗರ್ವ ದೇಹವ ಕಂಡೆ,
ಗುರುವೆಂಬ ಮನುಜರ
ಗರ್ವ ದೇಹವ ಕಂಡೆ, ಕಾಣಲಿಲ್ಲ ಆತ್ಮ ಕಾಣಲಿಲ್ಲ.
ಕಾಣಲಿಲ್ಲ ಆತ್ಮ ಕಾಣಲಿಲ್ಲ.
ಕೂಳಿಗೆ ದೇವರು ಕಾಯಿಗೆ ದೇವರು,
ಕೂಳಿಗೆ ದೇವರು ಕಾಯಿಗೆ ದೇವರು,
ಮಂತ್ರಕ್ಕೆ ದೇವರು ಹಿಂಡೋ ಹಿಂಡೋ,
ಮಂತ್ರಕ್ಕೆ ದೇವರು ಹಿಂಡೋ ಹಿಂಡೋ,
ಹೋಳಿಗೆ ದೇವರು ಹುಗ್ಗಿಗೆ ದೇವರು,
ಹೋಳಿಗೆ ದೇವರು ಹುಗ್ಗಿಗೆ ದೇವರು,
ಕೋಳಿಗೆ ದೇವರು ಹಿಂಡೋ ಹಿಂಡೋ,
ಕೂಳಿಗೆ ದೇವರು ಹಿಂಡೋ ಹಿಂಡೋ.
ಕೋಟಿ ದೇವರ ಎತ್ತಿ ಯೋಗ್ಯ ಯಜ್ಞಕ್ಕೆ ಇಟ್ಟಿ,
ಕೋಟಿ ದೇವರ ಎತ್ತಿ ಯಜ್ಞಕ್ಕೆ ಇಟ್ಟಿ,
ಬೆಂಕಿ ಇಟ್ಟೆ ನಾ ಬೆಂಕಿ ಇಟ್ಟೆ,
ಬೆಂಕಿ ಇಟ್ಟೆ ನಾ ಬೆಂಕಿ ಇಟ್ಟೆ,
ಧಗದಾಗ ಉರಿದಾಗ,
ಉರಿದಾಗ,
ಅಜ್ಞಾನ ಸುಟ್ಟಾಗ,
ಅಜ್ಞಾನ ಸುಟ್ಟಾಗ,
ಶಿವನ ಕಂಡೆ ನಾ ಶಿವನ ಕಂಡೆ,
ಶಿವನ ಕಂಡೆ ನಾ ಶಿವನ ಕಂಡೆ.
ಹಾವು ಚೇಳಿನ ಪೂಜೆ ನಾ ಮಾಡಿ ಕುಲಗೆಟ್ಟೆ,
ಹಾವು ಚೇಳಿನ ಪೂಜೆ ನಾ ಮಾಡಿ ಕುಲಗೆಟ್ಟೆ,
ತಿಳಿಯಲಿಲ್ಲ ಜ್ಞಾನ ತಿಳಿಯಲಿಲ್ಲ.
ತಿಳಿಯಲಿಲ್ಲ ಜ್ಞಾನ ತಿಳಿಯಲಿಲ್ಲ.
ತಿಳಿಯಲಿಲ್ಲ ಜ್ಞಾನ ತಿಳಿಯಲಿಲ್ಲ.
ತಿಳಿಯಲಿಲ್ಲ ಜ್ಞಾನ ತಿಳಿಯಲಿಲ್ಲ.
ಕಂತಗಿರಿ. ಈ ಹಾಡ ಹಾಡಿಸಿದ ಉದ್ದೇಶ, ಹಾಡ ಹೇಳಿಸಿದ ಉದ್ದೇಶ ಅರ್ಥ ಆತ ನಿಮಗೆ. ನಾವು ಹಾವಿನ ಪೂಜೆ ಮಾಡಿದ್ವಿ, ಚೇಳಿನ ಪೂಜೆ ಮಾಡಿದ್ವಿ, ಹಲ್ಲಿ ಪೂಜೆ ಮಾಡಿದ್ವಿ, ಹಂದಿ ಪೂಜೆ ಮಾಡಿದ್ವಿ, ವರಾಹ ಅಂತ ಹಂದಿ ಪೂಜೆ ಮಾಡ್ತೀವಿ, ಎತ್ತಿನ ಪೂಜೆ ಮಾಡ್ತೀವಿ.
ಬೆಕ್ಕಿನ ಪೂಜೆ ಮಾಡ್ತಾರೆ ಈಗ ಎಷ್ಟೋ ಮಂದಿ. ಬೆಕ್ಕು ಪೂಜೆ ಮಾಡ್ತಾರೆ, ಬೆಕ್ಕು, ಹೌದಾ? ನಾಯಿ ಅಂತೂ ಮಾಡ್ತಾರೆ ಪೂಜೆ, ಶನಿದೇವರ ಇದು ಅಂತ ತಿಳ್ಕೊಂಡು, ಹೌದಾ? ಕೋಣನ ಪೂಜೆ ಮಾಡ್ತಾರೆ, ಯಮನ ಇದು ಅಂತ ತಿಳ್ಕೊಂಡು. ಇಂಥ ಎಷ್ಟೋ ಪ್ರಾಣಿಗಳನ್ನ ಪೂಜೆ ಮಾಡಿದ್ದೀವಿ, ಏನೇನೋ ವಸ್ತುಗಳನ್ನ ಪೂಜೆ ಮಾಡಿದ್ವಿ, ಕಲ್ಲು ಪೂಜೆ ಮಾಡಿದ್ವಿ. ಈಗೇನೋ ಒಬ್ರು ಯಾರೋ ಒಂದು ನೋಡ್ರಿ ಅಣ್ಣ, ಶ್ರೀಶೈಲಕ್ಕೆ ಹೋಗೋ ದಾರ್ಯಾಗ ಎಷ್ಟೋ ಮಂದಿ ಕಲ್ಲಿಟ್ಟಿರ್ತಾರೆ. ಗೊತ್ತದ? ಒಬ್ಬ ಯಾವನೋ ಕಲ್ಲು ಹಿಡಿದಂತ ಅದು ಇದು ಆಗಲಿಲ್ಲ, ಏನೂ ಆಗಲಿಲ್ಲ ಅಂತ, ಏ ಕಲ್ಲಾಗ ಮಹಿಮಾ ಇರಬೇಕು ಅಂತ ಒಬ್ಬ ಕಲ್ಲು ಎತ್ತಿಟ್ಟು ಪೂಜೆ ಮಾಡಿ ಅಂತ ಒಟ್ಟರು ಪೂಜೆ ಶುರು ಮಾಡ್ತಾರೆ. ಈಗ ಕಲ್ಲಿನೊಳಗೆ ದೇವರದಾನಂತ ಭಾವನೆಯಿಂದ ಪೂಜೆ ಮಾಡ್ತೀವಿ ನಾವು. ಆದ್ರೆ ನಾವು ಏನು ಮಾಡ್ತೀವಿ? ಇದು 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 ಫೋಟೋ ಅದ, ಇದು ಒಂದು ಬಣ್ಣದ, ಅದು ಕಾಗದದ, ಹೌದಾ? ಬಣ್ಣದ ಕಾಗದದ ಕಟ್ಟದ, ಅದ್ರಾಗ ಪರಮಾತ್ಮನ ಮೂರ್ತಿ ಕೆತ್ತ್ಯಾರ, ಅದು ದೇವ್ರಂತ ಒಪ್ಪಿದ್ದೀವಿ. ಈ ಕಾಗದದೊಳಗೆ ದೇವ್ರನ್ನ ಕಾಣ್ತೀವಿ, ಈ ತಾಮ್ರದೊಳಗೆ ದೇವ್ರನ್ನ ಕಾಣ್ತೀವಿ. ಕೃಷ್ಣ ಇದು ತಾಮ್ರದ್ದು, ತಾಮ್ರ ಇದ್ದು ಕರಗಿಸಿ ರೂಪ ಕೊಟ್ಟರು ಅವರು, ಅದರೊಳಗೆ ದೇವ್ರ ಒಪ್ಪಿದ್ದೀವಿ. ಮಣ್ಣಿನಾಗ ದೇವ್ರದ ಒಪ್ಪಿದ್ದೀವಿ ನಾವು, ಕಲ್ಲಿನಾಗ ದೇವ್ರದ ಒಪ್ಪಿದ್ವಿ ನಾವು. ಆದ್ರೆ ಕಲ್ಲಿನಾಗ ದೇವರು, ಮಣ್ಣಾಗ ದೇವರು, ಸರ್ಪದಾಗ ದೇವರು, ಚೋಳಿನಾಗ ದೇವರಂತ ಒಪ್ಪಿದವ್ರು ನಾವು. ನಮ್ಮೊಳಗೆ ದೇವರದರಂತ ನಂಬಲೇ ಇಲ್ಲ ನಾವು. ನಮ್ಮೊಳಗೆ ದೇವರದಾನಂತ ನೀವು ಒಬ್ಬರನ್ನ ಒಪ್ತೀರೇನು? ಒಬ್ಬರ ಒಪ್ತೀರೇನು? ನಿಮ್ಮ ಮನಸ್ಸು ಒಪ್ಪೈತೇನು? ಇದು ಅಜ್ಞಾನ, ಇದು ಅಜ್ಞಾನ. ಎಲ್ಲದ್ರಾಗೂ ದೇವ್ರನ್ನ ಒಪ್ಕೊಂತೀರಿ ನೀವು. ಗುಡಿಯಾಗ ದೇವ್ರ ಒಪ್ಕೊಂತೀರಿ, ಹಂಪಿಗೆ ಹೋಗ್ತೀರಿ, ಅಲ್ಲಿ ಬಿಟ್ಟರೆ ಜಯ ವಿಠಲಂಗೆ ಒಪ್ತೀರಿ, ಸಿಗಂದೂರು ಹೋಗ್ತೀರಿ, ಚೌಡೇಶ್ವರನ ಒಪ್ಕೊಂತೀರಿ, ಮೈಸೂರಿಗೆ ಹೋಗ್ತೀರಿ, ಚಂಡಿ ಚಾಮುಂಡಿ ಚಾಮುಂಡೇಶ್ವರನ ಒಪ್ಕೊಂತೀರಿ. ಅಲ್ಲಿರೋದು ಬರೀ ಕಲ್ಲು, ಕಲ್ಲಿನ ಪ್ರತಿಮೆಗಳು. ಬಾಲಾಜಿ ಟೆಂಪಲ್ ಕೋಟಿಗಟ್ಟಲೆ ಮಂದಿ ಹುಚ್ಚರಾಗಿ ಬರ್ತಾರೆ ನಡ್ಕೊಂತ. ಶಬರಿಮಲೆ ಅಯ್ಯಪ್ಪ ಹೋಗ್ತಾರೆ, ಕೋಟಿಗಟ್ಟಲೆ ಮಂದಿ ಹೋಗ್ತಾರೆ, ಹುಚ್ಚರಿರ್ತಾರೆ. ಅಲ್ಲಿರೋದು ಕಲ್ಲಿನ ಮೂರ್ತಿ. ಆ ಕಲ್ಲಿನ ಮೂರ್ತಿಯೊಳಗೆ ದೇವ್ರ ಅದನ್ನ ಒಪ್ಕೊಂತೀರಿ. ಜೀವಂತದಿರಲ್ಲ ನೀವು, ನೀವು ಸತ್ತಿಲ್ಲ, ನೀವು ಜೀವಂತ ಮೂರ್ತಿಗಳು. ಆ ಜೀವಂತ ಮೂರ್ತಿಗಳೊಳಗೆ ಪರಮಾತ್ಮ ಅದಾನ, ದೇವರದಾನಪ್ಪ ಅಂದ್ರೆ ಯಾರು ಒಪ್ಪುವಲ್ರಿ. ಯಾಕೆ ಯಾಕೆ ಒಪ್ಪುವಲ್ರಿ? ಯಾವ್ದು ನಿಮ್ಮನ್ನು ಸ್ಟಕ್ ಮಾಡಿದ್ದು? ನಿಮ್ಮೊಳಗಿನ ದೈವತ್ವವನ್ನು ನೀವು ಕಾಣಲಿಲ್ಲ. ಇದು ದುರಂತ. ಪದೇ ಪದೇ ನಾ ಹೇಳ್ತೇನೆ, ನಮ್ಮಲ್ಲಿ ಎಷ್ಟೋ ಜನ ಯೋಗ ಕಲಿತು ಫಾರಿನ್ ಕಂಟ್ರಿ ಹೋಗಿ ಕೆಲಸಕ್ಕೆ. ಒಬ್ಬನ ಹೆಸರು ಕೃಷ್ಣ ಚತುರ್ವೇದಿ ಅಂತಿತ್ತು. ಕೃಷ್ಣ ಚತುರ್ವೇದಿ, ಕೆಳೆಯಲ್ಲಿ ಚತುರ್ವೇದಿ ಅಂತಿಕೊಂಡು, ದ್ವಿವೇದಿ, ತ್ರಿವೇದಿ, ಚತುರ್ವೇದಿ ಅಂತ ಕೇಳಿ ಏನಿದು? ನಮ್ಮ ಅಡ್ಡ ಹೆಸರು ಬರಬೇಕಾದ್ರೆ ಎಷ್ಟು ವಿಚಿತ್ರ ಬಂದಿರ್ತಾವೆ ಗೊತ್ತ? ಜಾಲಿ ಗಿಡದಂತ ಬಂದತ್ತ, ಬೇವಿನ ಗಿಡದಂತ ಬಂದತ್ತ, ಮಾವಿನ ಮರದಂತ ಬರ್ತಾವೆ. ಇವೆಲ್ಲ ಹ್ಯಾಂಗೆ ಬಂದು?
ಹಂಗೆ ಚತುರ್ವೇದಿ ಅಂತ ಹೆಂಗೆ ಬಂತು? ಚತುರ್ವೇದಿ ಅಂತ ಹೆಂಗೆ ಬಂತಪ್ಪ ಅಂದ್ರೆ, ಅವರ ತಾತ ಮುತ್ತಾತಂದಿರು ಒಂದು ಕಾಲಕ್ಕೆ 4 ವೇದಗಳನ್ನು ಕರತಲ ಮಾಡ್ಕೊಂಡಿದ್ರು. ಅವರು ಕಂಠಪಾಠ ಮಾಡ್ಕೊಂಡಿದ್ರು ಚತುರ್ವೇದಗಳನ್ನು, 4 ವೇದಗಳನ್ನು. ಆ 4 ವೇದಗಳು ಯಾವ ಗೊತ್ತದ? ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, 4 ವೇದಗಳು ಕಂಠಪಾಠ ಮಾಡ್ಕೊಂಡಿದ್ರು. ಅದಕ್ಕೆ ಅವರು ಚತುರ್ವೇದಿ ಅಂದರು. ಕೆಲವು ಮಂದಿ 4 ವೇದ ಹಾಕಿರಲಿಲ್ಲ, ತ್ರಿವೇದಿ ಅಂದರು, ತ್ರಿವೇದ ಮಾಡ್ಕೊಂಡಿದ್ರು 3 ವೇದಗಳನ್ನ. ಕೆಲವು ಮಂದಿ ದ್ವಿವೇದಿ, 2 ವೇದಗಳನ್ನ ಮಾಡಿದ್ರು. ಆದರೆ ಫನ್ ಅಂದ್ರೆ, ದುರಂತ ಅಂದ್ರೆ, ಚತುರ್ವೇದಿ ಅಂತ ಅವ್ರು ಮಾಡಿಕೊಂಡಿದ್ದಕ್ಕೆ ಸರ್ನೇಮ್ ಬಂತು. ಅದೇ ಸರ್ನೇಮ್ ಹೊತ್ಕೊಂಡು ಈಗ ಅವ್ರ ಮಕ್ಕಳು ಮೊಮ್ಮಕ್ಕಳು ಅದಾರ, ವೇದದ ಬಗ್ಗೆ ಗೊತ್ತಿಲ್ಲ. ಸರ್ನೇಮ್ ಚತುರ್ವೇದಿ, ವೇದ ಅಂದ್ರೆ ಗೊತ್ತಿಲ್ಲ ಅವಕ್ಕ. ಫನ್ನಲ್ಲ. ಹಂಗ ಇವತ್ತು ನಮಗೇನು ಗೊತ್ತಿಲ್ಲ, ಅಜ್ಞಾನ ತುಂಬಿದ ಮ್ಯಾಗ ನಮ್ದು ನಾಟಕ ನಡೆದದ. ಎಲ್ಲ ದೇವ್ರನ್ನ ಒಪ್ಕೊಂತೀವಿ, ಕಲ್ಲ ದೇವ್ರನ್ನ ಒಪ್ಕೊಂತೀವಿ, ನನ್ನೊಳಗೆ ದೇವ್ರದ ಅಂದ್ರೆ ಒಪ್ಪುವುದೇ ಇಲ್ಲ, ಸಾಧ್ಯವೇ ಇಲ್ಲ ನೀವು ಒಪ್ಪೋದು. ಯೋಗದ ಮೂಲ ಗುರಿ, ನಾ ಎಲ್ಲ ಸುತ್ತಿ ಬಳಸಿ ಯಾಕೆ ಹೇಳ್ತೀರಪ್ಪ ಅಂದ್ರೆ, ಯೋಗದ ಮೂಲ ಗುರಿ ನಿನ್ನೊಳಗೆ ದೇವ್ರದಾನ ಅಂತ ತಿಳಿಸ್ಕೊಡೋದು. ನಿನ್ನೊಳಗ ದೇವ್ರದಾನ, ಹೊರಗೆ ಹುಡುಕ್ತಕ್ಕಂಥ ದೇವರು ಅಲ್ಲಿ ಹುಡುಕಬೇಡ್ರಿ ಓಯಪ್ಪ, ಯಾಕೆ ಅಲ್ಲಿ ಹೋಗ್ತೀರಿ? ಸೂಕ್ಷ್ಮವಾಗಿ ಹೇಳ್ಬೇಕಂದ್ರೆ ಇದನ್ನೇ ಶಂಕರಾಚಾರ್ಯರು ಅಹಂ ಬ್ರಹ್ಮಾಸ್ಮಿ ಅಂತ, ಅಹಂ ಬ್ರಹ್ಮಾಸ್ಮಿ ಅಂತ ಹೇಳಿದಿಲ್ಲ ಶಂಕರಾಚಾರ್ಯರು. ಅಹಂ ಬ್ರಹ್ಮಾಸ್ಮಿ, ನಾನೇ ಪರಬ್ರಹ್ಮ ಸ್ವರೂಪದೀನಿ. ಅದ್ಭುತ. ಬಟ್ ಇದನ್ನು ನಮಗೆ ಕರಗಿಸೋದು ಆಗಲಿಲ್ಲ. ಕೂತ್ಕೋ, ಕೂಡು ಇಲ್ಲ, ಹಾಂ, ಕರಗಿಸೋದು ಆಗಲಿಲ್ಲ ನಮಗೆ. ಮುಂದೆ ಅದು ಕೆಲವೊಂದು ಒಪ್ಪುವುದೂ ಇಲ್ಲ ಅಹಂ ಬ್ರಹ್ಮಾಸ್ಮಿ ಅನ್ನೋದು. ನಾ ಹೆಂಗೆ ಪರಬ್ರಹ್ಮ ಹಾಕಿನಿ ಅಂತ ಡೌಟ್ ಬರ್ತದೆ. ಅದಕ್ಕೆ ಅದು ಅದ್ವೈತ ಸಿದ್ಧಾಂತ. ಅದು ಅದ್ವೈತ ಅಂದ್ರೆ ನಾನೇ ಪರಬ್ರಹ್ಮ ಸ್ವರೂಪ, ಚಿದಾನಂದ ರೂಪ ಶಿವೋಹಂ ಶಿವೋಹಂ, ನ ಚ ಗ್ರಾನ ನೇತ್ರೆ ನ ಚ ಪ್ರಾಣ ಸಂಸ್ಥೆ, ಏನೋ ಬರ್ತದೆ ಅದು. ಹಾಂ, ನಾ ಮೂಗಲ್ಲ, ನಾ ಕೈಯಲ್ಲ, ನಾ ಕಾಲಲ್ಲ, ನಾ ಕಣ್ಣಲ್ಲ, ನಾ ತಲೆಯಲ್ಲ, ನಾ ಎದೆಯಲ್ಲ, ನಾ ಕಾಲಲ್ಲ, ಮತ್ತೆ ಯಾರು? ಚಿದಾನಂದ ರೂಪ ಶಿವೋಹಂ ಶಿವೋಹಂ. ಇಷ್ಟು ಹೇಳಿದ ಮಾತ್ರಕ್ಕೆ ಚಿದಾನಂದ ಹಾಕಿರನು ಇಲ್ಲ, ಅನುಭವಿಸ್ಬೇಕದನ್ನ. ಇದು ಅರ್ಥ ಆಗಲಿಲ್ಲ. ಅದಕ್ಕೆ ಶಂಕರಾಚಾರ್ಯರ ನಂತರ ರಾಮಾನುಜಾಚಾರ್ಯರು ಬಂದರು. ಅವರು ದ್ವೈತ ಸಿದ್ಧಾಂತವನ್ನು ರೂಪಿಸಿದರು. ಅವನೇ ಬೇರೆ, ನಾನೇ ಬೇರೆ, ದ್ವೈತ. ಪರಮಾತ್ಮ ಬೇರೆ, ನಾ ಬೇರೆ, ನಾ ಹೆಂಗೆ ಪರಮಾತ್ಮ ಹಾಕಿನಿ? ಅವ್ರಿಗೆ ಅದು ಕರಗಿಸೋದು ಆಗಿಲ್ಲ. ನಾ ಹೆಂಗೆ ಪರಮಾತ್ಮ ಹಾಕಿನಿ, ನಾ ಪರಮಾತ್ಮ ಹೆಂಗೆ ಹಾಕಿನಿ, ಸಾಧ್ಯ ಐತಿ? ಅದಕ್ಕೆ ಪರಮಾತ್ಮನೇ ಬೇರೆ ಇದ್ದೀನಿ, ನಾ ಜೀವಾತ್ಮ ಅಂದ್ರು ಅವರು. ಆ ಪರಮಾತ್ಮ, ನಾನು ಜೀವಾತ್ಮ.
ಪರಮಾತ್ಮ ಮತ್ತು ಜೀವಾತ್ಮ. ಓಕೆ, ಇದು ಅರ್ಥ ಆಗಲಿಲ್ಲ ಮಂದಿಗೆ, ಇದು ಅರ್ಥ ಆಗಲಿಲ್ಲ. ಶಂಕರಾಚಾರ್ಯರು ಆದರೂ ಇದು ರಾಮಾನುಜಾಚಾರ್ಯ ಆದರೂ ಮಧ್ವಾಚಾರ್ಯರು ವಿಶಿಷ್ಟಾದ್ವೈತ ಅಂತ ಮಾಡಿದ್ರು. ಇಲ್ಲ, ಮಧ್ವಾಚಾರ್ಯರು ದ್ವೈತ ಸಿದ್ಧಾಂತ, ಮಧ್ವಾಚಾರ್ಯರು ದ್ವೈತ, ಅವರು ಶಂಕರಾಚಾರ್ಯರು ದ್ವೈತ ಅದ್ವೈತ, ಇವರು ಮಧ್ವಾಚಾರ್ಯರು ದ್ವೈತ, ರಾಮಾನುಜಾಚಾರ್ಯರು ವಿಶಿಷ್ಟ ಅದ್ವೈತ. ರಾಮಾನುಜಾಚಾರ್ಯ ವಿಶಿಷ್ಟ ಅದ್ವೈತ. ಸಿಂಕ್ರೊನೈಸ್ ಬಂತದು, ಅಂದರೆ ಒಂದು ವಂಶಾವಳಿ ಅಂತ ಬರ್ತದೆ ಅದಕ್ಕೆ. ಶಂಕರರು, ಮಧ್ವರು, ರಾಮಾನುಜಾಚಾರ್ಯರು ಮುಂದೆ ಬಂತಪ್ಪ ವಿಶಿಷ್ಟಾದ್ವೈತ ಬಂತಲ್ಲ. ಅದಕ್ಕಿಂತ ಮುಂಚೆ ನಂತರ ಬಂತು ಶರಣ ಇದ್ರೊಳಗೆ ಶಕ್ತಿ ವಿಶಿಷ್ಟಾದ್ವೈತ ಅಂತ ಬಂತು. ಶಕ್ತಿ ವಿಶಿಷ್ಟಾದ್ವೈತ, ದ್ವೈತ, ಅದ್ವೈತ, ದ್ವೈತ, ವಿಶಿಷ್ಟಾದ್ವೈತ, ಶಕ್ತಿ ವಿಶಿಷ್ಟಾದ್ವೈತ ಅಂತ ಬಂತು. ಹೌದಾ? ಅದರ ಲಿಂಗ ಪೂಜೆ ಒಳಗೆ, ಲಿಂಗ ಪೂಜೆ ಮುಖಾಂತರ ಶಕ್ತಿ ಪೀಠ ಇದು ಮಾಡಿಕೊಂಡು ಶಕ್ತಿ ವಿಶಿಷ್ಟಾದ್ವೈತ ಅಂತ ಬಂತು. ಬಟ್ ಅದ್ಭುತ, ಭಾಳ ಅದ್ಭುತ ಇವೆಲ್ಲ. ಇವನ್ನ ನೀವು ತಲೆ ಕೆಡಿಸ್ಬೇಕು. ಈಗ ಇದನ್ನೆಲ್ಲ ನಾ ಯಾಕೆ ಹೇಳ್ದೆಪ್ಪ ಅಂದ್ರೆ, ದ್ವೈತ ಬಂತು, ಅದ್ವೈತ ಬಂತು, ವಿಶಿಷ್ಟ ಅದ್ವೈತ ಬಂತು, ಇವು ಮೂರನ್ನು ಕೂಡಿಸ್ಕೊಂಡು ಕೇವಲ ಇವನ್ನ ತತ್ವಗಳನ್ನು, ಈ ಫಿಲಾಸಫಿಯನ್ನು ಅರ್ಥೈಸ್ಕೊಳ್ಳೋದು ಕೇವಲ ಯೋಗದ ಮೂಲಕ. ಇಲ್ಲಿ ಅನುಭವಿಸ್ತೀರ ಅದನ್ನು, ದ್ವೈತವನ್ನು ಅನುಭವಿಸ್ತೀರಿ, ಅದ್ವೈತವನ್ನು ಅನುಭವಿಸ್ತೀರಿ, ಅದ್ವೈತವನ್ನು ಅನುಭವಿಸ್ತೀರಿ, ದ್ವೈತವನ್ನು ಅನುಭವಿಸ್ತೀರಿ. ವಿಚಿತ್ರ ಅಂದ್ರೆ ನಿಮ್ಗೆ ಅರ್ಥ ಆಗೋದಿಲ್ಲ ಇದಿಲ್ಲ. ಅದಕ್ಕೆ ಅನೇಕ ಸಾಧನಾ ಮಾರ್ಗಗಳದಾವೆ. ಅದ್ವೈತ, ದ್ವೈತ, ವಿಶಿಷ್ಟಾದ್ವೈತ, ಇವು ಮೂರನ್ನು ಕೂಡ ಇದೇ ಯೋಗ ಸಾಧನದೊಳಗೆ ನಿಮ್ಗೆ ನಾ ಮಾಡಿಕೊಡ್ತೇನೆ. ಒಂದು ನಿಮ್ಗೆ ಬಟ್ 5-6 ಸಲ ನೀವು ಬರಬೇಕಾಗತ್ತೆ. 5-6 ಸಲ ಯೋಗದ ಸಾಧನ ಮಾಡ್ಕೋಬೇಕು, ಯೋಗದ ಹಂತದೊಳಗೆ ಮುಳುಗಿ ಹೇಳ್ಬೇಕು. ಅವಾಗ ಎಲ್ಲವೂ ಅರ್ಥ ಆಗುತ್ತೆ, ಅವಾಗ ಆನಂದ ಸಿಗ್ತದೆ, ಅವಾಗ ಸುಖ ಸಿಗ್ತದೆ, ನೆಮ್ಮದಿ ಸಿಗ್ತದೆ. ಈಗ ನೀವು ಸುಖದ ಹುಡುಕಾಟದೊಳಗಿದ್ದೀರಿ, ಸುಖದ ಹುಡುಕಾಟದೊಳಗಿದ್ದೀರಿ, ಶಾಂತಿಯ ಹುಡುಕಾಟದೊಳಗಿದ್ದೀರಿ, ಸಮಸ್ಯೆಯ ಪರಿಹಾರಕ್ಕಾಗಿ ಹುಡುಕಾಟದಲ್ಲಿದ್ದೀರಿ ನೀವು. ಅದಕ್ಕೆ ನಮ್ಮಂಥ ಗುರುಗಳು ಹಿಡ್ಕೊಂತೀರಿ ನೀವು. ನೀವು ಒಬ್ಬರು ನಮ್ಮನ್ನಷ್ಟೇ ನಂಬಿಲ್ಲ ನೀವು, ಮತ್ತು ನಮ್ಮಂಥ ಮತ್ತೆ ಯೂಟ್ಯೂಬರ್ಸ್ ಹುಡುಕ್ತೀರಿ, ಮತ್ತೆ ಅವ ಹೇಳ ಅವನು ಹಿಡ್ಕೊಂತೀರಿ ಅವನು. ಹೌದಾ? ಏನು ಒಂದು ಹೇಳೋಣ ಯಪ್ಪ ಗುರುದೇವಾ ಅಂತ ಬಿಡ್ತೀರ. ಅವಾಗ ಅವಾಗ ಪ್ಯಾಂಟು ಶರ್ಟ್ ಹಾಕೊಂಡು ಕಿಮಾಮ್ ಹಾಕೊಂಡು ಕೂತು ಹೇಳ್ತಿರ್ತಾನ ಗುರುದೇವಾ ಅಂತೀರಿ, ಅವು ಬಿಡ್ತಾರ. ಮತ್ತೆ ಮತ್ತೊಂದು ಶಾಲ್ ಬರ್ತದ, ಅವನೊಂದು ಪೀಠ ಬರ್ತದ, ಮತ್ತೊಮ್ಮೆ ಒಂದು ಕಿರ್ಲಿ ನಿಮ್ಮ ಕೂಡ್ತಾನ, ಮತ್ತೆ ಹೆಸರು ಇಟ್ಕೊಂತಾನ, ಬ್ರಹ್ಮಶ್ರೀ ಗುರುಜಿ ಗುರುದೇವ ಶ್ರೀ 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 ಭಗವಾನ್ ಇಟ್ಕೊಂಡ್ರೆ ಹೆಸರು. ಇವ್ರಿಗೆ ಯಾರು ಕೊಟ್ಟಾರ ಇವರಿಗೆ? ತಾವ ಏನು ಹುಚ್ಚದ ಅಪರಾಜ್ಯ.
ಮಹರ್ಷಿ ಅಂತ ಇಟ್ಕೊಂಡಾರ, ಬ್ರಹ್ಮರ್ಷಿ ಅಂತ ಇಟ್ಕೊಂಡಾರ, ಶ್ರೀ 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 ಅಂತ ಮೂರು ಸಲ ಇಟ್ಕೊಂಡಾರ, ಅವಧೂತ ಅಂತ ಇಟ್ಕೊಂಡಾರ, ಭಗವಾನ್ ಅಂತ ಇಟ್ಕೊಂಡಾರ, ಮಹರ್ಷಿ ಅಂತ ಇಟ್ಕೊಂಡಾರ, ರಾಜಶ್ರೀ ಅಂತ ಇಟ್ಕೊಂಡಾರ. ಇದ ಸೊಟ್ಟ ಬ್ರಹ್ಮರ್ಷಿ ಪದಕ್ಕೆ ವಿಶ್ವಾಮಿತ್ರ ಎಷ್ಟು ಓಡಾಡಿದ. ದೇವರ್ಷಿ, ನಾರದ ದೇವರ್ಷಿ, ಈ ಬೇವರ್ಷಿಗಳು ದೇವರ್ಷಿಗಳು, ಇವು ಬೇವರ್ಷಿ ಇವರು. ಹೆಂಗಿದು ಹುಚ್ಚರ ಸಾಮ್ರಾಜ್ಯ ಅಂತ ಅಂದ್ರೆ ಇದು ಜ್ಞಾನ ಇಲ್ಲ ಅಂತ. ಈ ಯೂಟ್ಯೂಬರ್ಸು ಎಷ್ಟು ಹುಟ್ಟ್ಯಾರಪ್ಪ ಅಂತಂದ್ರೆ, ನಾವೊಂದು ಏನಾರ ಅದ್ರ ಬಗ್ಗೆ ಹೇಳಿದ್ರಪ್ಪ ಅಂತಂದ್ರೆ, ನೀವು ಬೇಕಾದ್ರೆ ತೆಗೆದು ನೋಡ್ಬೇಕಾರೆ ಅದ್ರ ಬಗ್ಗೆ 10,000 ಮಂದಿ ಹೇಳ್ಯಾರ. 10,000 ಮಂದಿ. ನಾವು ಉಪ್ಪಿನ ನೀರಿನ್ಯಾಗ ಒಂದು ಬರೆದು ನಿಮ್ದು ಸಂಕಟ ಅಥವಾ ಏನಾರ ಇದನ್ನ ಇಡ್ರಿಪ್ಪ ಕಮ್ಮಿ ಆಗುತ್ತೆ ಅಂತ ಹೇಳಿನಲ್ಲ, ತೆಗೆದು ನೋಡ್ಬೇಕಾರೆ 10,000 ಮಂದಿ ಅಂತ ಹೇಳ್ಯಾರ. ನಾನು ಸುಮಾರು 1986ರಾಗ ಇದನ್ನೆಲ್ಲ ವಿದ್ಯೆ ಕಲ್ತು ಬಂದೀನಿ. 1986. ಈಗ ಇತ್ತೀಚೆಗೆ 8-10 ವರ್ಷದೊಳಗೆ ಪಡ್ಡೆ ಹುಡುಗರು ಒಂದು ಪುಸ್ತಕದಲ್ಲಿ ಓದಿ ಅತಿ ಫೈನ್ ಲ್ಯಾಂಗ್ವೇಜ್ನೊಳಗೆ ಹೇಳ್ಕೊಂತ ಹೋಕ್ಕಾರ. ಹೌದಾ? ಉಪ್ಪಿನ ನೀರಲ್ಲಿ ನೀವು ಇದನ್ನು ಹಾಕಿ ಇದನ್ನು ಹಾಕಿ ಒಂದೇ ನೈಸ್ ಮಾಡ್ಕೊಂತ ಹೋದ್ರಪ್ಪ ಅಂತಂದ್ರೆ ಇವು ಬಂದುವಪ್ಪ. ಹೌದಾ? ನಾವು ಕಕ್ಕರ್ಸ್ ಕರ್ಕಸ್ ಒಳಗೆ ಹಿಂಗೆ ಮಾತಾಡ್ತೀವಲ್ಲ, ಇವರ ಬರೋದಿಲ್ಲ ನಮಗೆ. ನಾ ಕೊಡ್ತಕ್ಕಂಥ ಜ್ಞಾನ ಅದಕ್ಕಿಂತ ಅಮೂಲ್ಯ ಇದ್ರ ಸಹಿತ ನಮಗೆ ಯಾರಿಗೂ ಇವರೇ ಕೊಡೋದಿಲ್ಲ. ಎಂಥದ್ದು ವ್ಯೂ ಕೊಡ್ತೀರಪ್ಪ? ಹಿಂಗೆ ಮಾಡ್ಕೊಂಡು ಹಿಂಗೆ ಸ್ವಲ್ಪ ಎದೆ ತೋರಿಸ್ಬಿಡ್ಬೇಕು, 10 ಲಕ್ಷ ವ್ಯೂ ಕೊಟ್ಬಿಡ್ತೀರಿ ನೀವು. 10 ಲಕ್ಷ ವ್ಯೂ ಬಂದುವ ಎದೆ ತೋರಿಸಿದ್ದಕ್ಕೂ. ಇಷ್ಟು ವಲ್ಗರ್ ಬರಕತ್ತೆ ಈಗಂತೂ. ಕೆಳಗಿನ ಬಟನ್ ಒತ್ತಿ ನಾನು ಎಲ್ಲವನ್ನು ತೋರಿಸುತ್ತೇನೆ. ಸೊಳ್ಳೆ ಮಕ್ಕಳು ಎಲ್ಲಿ ಬಂತಿದ್ದು ಇವು? ಮಂಗ್ಯಗಳು ಸಿಕ್ಕೊತಾವ ಹೋಗಿ. ಇದು ನಂಬ್ತಾವ, ಇದನ್ನ ನಂಬ್ತಾವ ಅವರು, ಇವ್ರನ್ನ ಬಲಿಪಶು ಮಾಡ್ತಾರ. ಅವಾಗ ಯಾರ ಮುಂದೆ ಹೇಳ್ಕೊಳ್ಳುವಂಥವಲ್ಲ ಅವು, ಕಂಪ್ಲೇಂಟ್ ಕೊಡೋಂಗಿಲ್ಲ, ಸಿಕ್ಕೊಂಡು ಸಾಯಕತ್ತೇವು. ಇದನ್ನು ನೋಡ್ಬೇಕು ಗೊತ್ತಾಗಲಿಲ್ಲ, ಇದನ್ನು ಕೇಳಬೇಕು ಗೊತ್ತಾಗಲಿಲ್ಲ. ಅದಕ್ಕೆ ನೀವೇ ನೀವು ಸಿಕ್ಕೊಂಡು ಸಾಯಕತ್ತೀರಿ ಅಂತ. ಇದು ಬಂಧನಾನ್ ಮೃತ್ಯೋರ್ಮುಕ್ಷೀಯ ಬಂಧನಾತ್. ತ್ರಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಇದು ಬಂಧನದಿಂದ ಬಿಡುಗಡೆ ಮಾಡ್ತದ, ಆದ್ರೆ ನೀವು ಬಂಧನದ ಸಿಕ್ಕೊಳಾಗತ್ತೀರಿ. ಹೌದಾ? ಅದಕ್ಕೆ ಇವೆಲ್ಲವನ್ನು ಹೇಳೋ ಮೂಲ ಉದ್ದೇಶ ಯೋಗದಿಂದ ಎಲ್ಲದು. ಅದು ಯಾಕೆ ಇದೆಲ್ಲ ಆಗ್ತದಪ್ಪ ಅಂತಂದ್ರೆ ನಿಮ್ಗೆ ರೀಸನಿಂಗ್ ಪವರ್ ಕಮ್ಮಿ ಆಗಿದೆ. ಅದಕ್ಕೆ ಗಾಯತ್ರಿ ಮಂತ್ರದೊಳಗೆ ಬರುತ್ತಿಲ್ಲೋ, ಧಿಯೋ ಯೋ ನ ಪ್ರಚೋದಯಾತ್. ಸರಿಯಾದ ಸಮಯಕ್ಕೆ ಸರಿಯಾದ ಬುದ್ಧಿಯನ್ನು ಯೂಸ್ ಮಾಡ್ತಾ ಇಲ್ಲ.
ಈಗ ಟ್ರೇಡಿಂಗ್ ಬಿಸ್ನೆಸ್ ಬಂದದ್ದು, ಸಟ್ಟ ಬಿಸ್ನೆಸ್ ಬಂದದ್ದು, ಏನೇನೋ ಬಂದವ, ದಿಢೀರ್ ಶ್ರೀಮಂತ ಆಗೋ ಬಿಸ್ನೆಸ್ ಬಂದವ ಈಗೆಲ್ಲ. ಹಂಗೆ ಮಾಡಕ್ಕೆ ಹೋಗಿ ಕೋಟಿಗಟ್ಟಲೆ ಹಾಳು ಮಾಡ್ಕೊಂಡಿರ್ದಾರ. ಒಬ್ಬರು ಬೆಂಗಳೂರಿಂದ ಬಂದಿದ್ರು, 315 ಕೋಟಿ ರೂಪಾಯಿ ಆಸ್ತಿ ಆಯ್ತು, 6.5 ಕೆಜಿ ಬಂಗಾರ ಇತ್ತು, 5 ಕಾರುಗಳಿದ್ದು, ಅರಮನೆ ಅಂತ ಮನೆ ಇತ್ತು. ಹೌದಾ? ಹಳೆಯ ತಮ್ಮ ಆಸ್ತಿ, ಪಿತ್ರಾರ್ಜಿತ ಆಸ್ತಿಯೊಳಗೆ ಕೂಡ್ಕೊಂಡು ಸಟ್ಟದೊಳಗೆ ಹಾಕಿ, ಟ್ರೇಡಿಂಗ್ ಇದ್ರಾಗ ಹಾಕಿ ಅದ್ರ ಕೂಡ ಇದನ್ನು ಗಳಿಸಿದ್ರು, ಗಳಿಸಿ ಎಲ್ಲ ಮಾಡಿದ್ರು. ಆದ್ರೆ ಅದೇ ಟ್ರೇಡಿಂಗ್ ಬಿಸ್ನೆಸ್ ಒಳಗೆ ಎಲ್ಲವನ್ನು ಕಳ್ಕೊಂಡು 500 ರೂಪಾಯಿ ನನಗೆ ದಕ್ಷಿಣ ಇಡಕ್ಕೆ ಆಗದಷ್ಟು ಸ್ಥಿತಿ ಒಳಗೆ ಬಂದು ಕುಂತಿದ್ರು. ಗೊತ್ತಿದ್ದನು ಇದು ಯಾರು ಮಾಡ್ಕೊಂಡದ್ದು? ಇದು ಯಾರು ಮಾಡ್ಕೊಂಡದ್ದು? ಎಂಥ ಕಷ್ಟ ಅಂತ ಬರ್ತಾರೆ. ಇದು ಯಾರ್ದು? ನಿಮ್ಮ ಮೂರ್ಖತನ. ಈ ಪೀಠ ಆಡೋರು, ಜೂಜಾಡೋರು, ಸಟ್ಟ ಆಡೋರು ಏನು ಮಾಡ್ತಾರಪ್ಪ ಅಂದ್ರೆ 10,000 ಬರುತ್ತೆ, 1 ಲಕ್ಷ ಬರ್ತದೆ, ಮತ್ತು ಅದು 1 ಲಕ್ಷ ಕೂಡಿಸಿ ಇನ್ನೊಂದು ಲಕ್ಷ ಸೇರಿಸ್ತಾರೆ, ಮತ್ತೊಬ್ಬರಿಗೆ ಸಾಲ ತೊಗೊಂಡು ಮತ್ತೆ 5 ಲಕ್ಷ ಸೇರಿಸ್ತಾರೆ, ಹಾವು ಬಿಡ್ತದ, 3 ಲಕ್ಷ ಸಾಲ ಆಗುತ್ತೆ, ಒದ್ದಾಡ್ತಾರೆ. 8 ರಂಗು 10 ರಂಗು ಬಡ್ಡಿ ತಂದಾರ್ರಿ ಅಪ್ಪ, 10 ಲಕ್ಷ ರೂಪಾಯಿ 10 ರಂಗು ಬಡ್ಡಿ ತಂದಾರಂತ. ಗಾಬರಿ ಹಾಕಿ ನಾನು, ಇವ್ರು ಬುದ್ಧಿ ರೈತಲ್ಲ ತಿಳ್ಕೊಂಡು 10 ರಂಗ್ ಬಡ್ಡಿ ತಂದಾರಂತ್ರಿ. ಬಡ್ಡಿ ಕಟ್ಟೆ ಕಟ್ಟೆ ಸಾಕತ್ತೀನಿ ರೀ, ನನ್ನ ಗಂಡ ಬರೀ ದುಡಿತಾನ್ರಿ, ಬಡ್ಡಿ ಕಟ್ಟಕತ್ತೇನ್ರಿ, ಮಕ್ಕಳಿಗೆ ಉಣ್ಸಾಕ ತಿನ್ಸಾಕ ಇಲ್ರಿ ರೊಕ್ಕ ಅಂತ ಬರ್ತಾವ ಪಾಪ. ಬರ್ತಾರೆ, ಅಳ್ತಾರೆ ಬಂದು ಕೂತ್ಕೊಂಡು. ಇದು ಅಜ್ಞಾನ ಅಂತೀನಿ ನಾನು. ಇದು ರೀಸನಿಂಗ್ ಪವರ್ ಇಲ್ಲದೇ ಇದ್ದದ್ದು ಅಂತ. ಸಿಗುತ್ತರಣ ಗಾಬರಿ ಯಾಕೆ?